ನೋಡಿಯಪ್ಪ ನಾನು ಬಂದಿದ್ದ ಉದ್ದೇಶ ಏನು ಅಂದರೆ ಇವತ್ತು ತೋರ್ತೀನಿದೆ ನಮಗೆ ಅಲ್ಲಿ ಕೆಲಸ ಬಿಟ್ಟಿಲ್ಲಿ ಬಂದಿದ್ದೀನಿ ಏನಾದ್ರೂ ಸ್ವಲ್ಪ ಸ್ವಾಗ್ತಾ ಇದೆ ನನ್ನದು ಇದು ನನ್ನ ಡಿಸ್ಟಿಕ್ಟಲ್ಲ ಇವಾಗ ನನಗೆ ಹದಿನೇಳು ಡಿಸ್ಟಿಕ್ ಕೊಟ್ಟಿದ್ದಾರೆ ಎಲ್ಲ ಡಿಸ್ಟಿಕ್ ತಾಲೂಕು ತಾಲೂಕು ಆಗ್ತಾ ಇಲ್ಲ ಡಿಸ್ಟಿಕ್ ಮಾತ್ರ ಮುದುಸ ಹೋಗಿ ಕ್ಯಾಂಪ್ ಮಾಡಿ ಬರ್ತೀನಿ ಎಲ್ಲ ಒಂದು ಕಡೆ ನಮ್ಮ ಡಿಸ್ಟ್ರಿಕ್ ನಮ್ಮೂರೇ ನಾನು ಸರಿ ಇದ್ದರೆ ಹೆಂಗೆ ಅಂತ ಹೇಳ್ಬಿಟ್ಟು ನಮ್ಮ ಡಿಸ್ಟಿಕ್ ಎಲ್ಲ ತಾಲೂಕು ಹೋಗೋಕೆ ಶುರು ಮಾಡಿಬಿಟ್ಟಿದ್ದೀನಿ ಇಲ್ಲಿ ಜಾಸ್ತಿ ಕಂಪ್ಲೇಂಟ್ ಬರ್ತಾ ನನಗೆ ಏನೋ ಇದು ನಡೀತಾ ಇಲ್ಲ ಅದು ಇದು ಅಂತ ಅದಕ್ಕೆ ಈ ಡಿಸ್ಟಿಕ್ ಬಂದಿದ್ದೀನಿ ಇವತ್ತು ಈ ತಾಲೂಕಿಗೆ ಬಂದಿದ್ದೀನಿ ಕೆಜಾಪಿಗೆ ಬಂದಿದ್ದೀನಿ ಇನ್ನೊಂದು ತಾಲೂಕಿಗೆ ಹೋಗಬೇಕು ಅದು ಹೇಳೋದನ್ನ ಎಲ್ಲಿ ಹೋಗ್ತೀನಿ ಅಂತ ಎಲ್ಲೆಲ್ಲಿ ಜನಗಳು ತೊಂದರೆ ಆಗ್ತಾ ಅಲ್ಲಿ ನಾವು ಇದ್ದೀವಿ ಜನ ಜೆನ್ಯೂನ್ ಇದ್ದರೆ ನಾವು ಸಪೋರ್ಟ್ ಮಾಡ್ತೀವಿ ಸುಳ್ಳು ಸುಳ್ಳು ಕೇಸ್ ಹಾಕ್ತಿದ್ರೆ ನಾನು ಅವ್ರ ಮೇಲೆ ಮೂರು ವರ್ಷ ಜೈಲು ಕಳ್ಸೋಕೆ ಅವಕಾಶ ಇದೆ ಸುಳ್ಳು ಕೇಸ್ ಯಾರೂ ಹಾಕಂಗಿಲ್ಲ ಈ ಜೆನ್ಯೂನ್ ಕೇಸುಗಳು ಸುಳ್ಳು ಕೇಸಲ್ಲಿ ಮುಚ್ಚೋಗ್ತಾ ಇದೆ ನಿಜವಾದ ಬಡವರಿಗೆ ಅನ್ಯಾಯ ಆಗ್ತಾ ಇದೆ ಅದು ಬರೋರ್ ಮೇಲೆ ಕೂತ್ಕೊಂಡು ಇನ್ಯಾರು ಅವರು ಏನೋ ಮಾಡಿಸ್ಕೊತಾರೆ ಅದು ನಮ್ಮಲ್ಲಿ ನಡೆಯಲ್ಲ ಲೋಕಾಯುಕ್ತ ಆಫೀಸ್ ಇರೋದೇ ಜನಗಳು ಸೇವೆ ಮಾಡೋಕ್ಕೋಸ್ಕರ ನಾವು ಎಲ್ಲಿ ಹೋಗ್ತೀವಿ ನಮ್ಮ ಎಸ್ ಪಿ ಲೋಕಾಯುಕ್ತ ಅವ್ರಿಗೆ ಗೊತ್ತಾಗದಲ್ಲ ಕೋಲಾರ ಬಂದೆ ನಾನು ಇವತ್ತು ಅಲ್ಲಿ ಸುಮ್ಮನೆ ತಾಲೂಕುಗಳು ಕೋಲಾರ ಡಿಸ್ಟ್ರಿಕ್ಗೆ ಅಂತ ಹಾಕಿದೆ ಅಲ್ಲಿ ಬಂದಾಗ ಎಲ್ಲೋ ಹೋಗ್ಬೇಕು ಅಂತ ಕೂತ್ಕೊಂಡು ಪಕ್ಕದಲ್ಲಿ ಇಲ್ಲಿ ಬಂದಾಗ ಹೇಳ್ದೆ ಇಲ್ಲಿ ಹೋಗೋಣ ತಾಲೂಕ್ ಆಫೀಸ್ಗೆ ಅಂತ ಇಲ್ಲಿ ಬರೋವರೆಗೂ ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ ಯಾರಿಗೂ ಗೊತ್ತಿಲ್ಲ ಅನ್ಸುತ್ತೆ ಇಲ್ಲಿ ಬಂದಾಗ ಆಫೀಸ್ಗಳಲ್ಲಿ ಎಕ್ಸೈಜ್ ಆಫೀಸಲ್ಲಿ ಫುನ್ಯವರೆಗೆ ಬಂದು ಯಾರು ಪತ್ತೆ ಇಲ್ಲ ಫುಲ್ ಬಾಗಲುಗಳು ಬಂದ್ ನಮ್ಮ ತಾಲೂಕ್ ಆಫೀಸಲ್ಲಿ ಅರವತ್ತೆಂಟು ಪೆಂಡಿಂಗ್ ಇದೆ ಅಮ್ಮ ಹೇಳಿದ್ದಾರೆ ಅವ್ರಿಗೆ ಅವರು ಒಂದು ಮಾತ್ರ ಬೋರ್ಡ್ ಇದೆ ಇಲ್ಲಿ ಐದಾರು ಆಫೀಸ್ ಹೋದಾಗ ಒಂದೇ ಒಂದು ಬೋರ್ಡ್ ಇರೋದು ತಾಲೂಕ್ ಆಫೀಸ್ ಮಾತ್ರ ತಾಲೂಕ್ ಆಫೀಸಲ್ಲಿ ಏನಾದ್ರು ತೊಂದರೆ ಇದ್ದಾರೆ ದಯವಿಟ್ಟು ಜನ ಇದ್ದೀರಿ ಅಮ್ಮ ಇಲ್ಲೇ ಇದ್ದಾಳೆ ಯಾರ ಇದ್ರೆ ಒಬ್ಬೊಬ್ರು ಹೇಳಿ ಅದು ಸಾಲ್ವ್ ಮಾಡ್ತೀನಿ ನಾನು ಎಕ್ಸೈಜ್ ಆಫೀಸು ಮುಚ್ಚೋಗಿದೆ ಲೇಬರ್ ಆಫೀಸು ಫುಲ್ ಬಂದು ಅಲ್ಲಿಲ್ಲ ಯಾರು ಇಲ್ಲ ಎಂಬಾರ ಫೋನ್ ಮಾಡಿದ್ರೆ ಬರ್ತೀವಿ ಸರ್ ವೆಯ್ಟ್ ಮಾಡಿ ಅಂತ ನಾನು ಅವ್ರಿಗೆ ಎರಡು ಮೂರು ದಿವಸ ಆಗುತ್ತೆ ರಜಾ ಹಾಕಿದ್ದಾರೆ ಅಂತ ಅವ್ರು ಅಲ್ಲಿ ಅಟೆಂಡೆನ್ಸ್ ಇಲ್ಲ ಬೀಗ ಹಾಕೊಂಡು ಹೋಗ್ಬಿಟ್ಟಿದ್ದಾರೆ ಒಂಥರ ವಿಚಿತ್ರ ಇಲ್ಲಿ ಅಂದ್ರೆ ಪಬ್ಲಿಕ್ ಆಫೀಸು ಹೆಸರಿಗೆ ಸಂಬಳ ಬರುತ್ತೆ ಟ್ಯಾಕ್ಸ್ ಪೇಯರ್ಸ್ ಬನ್ನಿ ನಿಮ್ದು ನಮ್ ದುಡ್ಡೆಲ್ಲ ಅವ್ರು ಕೊಡ್ತೀವಿ ಅವ್ರು ನೆಟ್ಟ ಕೆಲಸ ಮಾಡಲ್ಲ ಎಲ್ಲ ಒಂದ್ ಕಡೆ ನಮ್ ಜನನು ಕೇಳೋದಿಲ್ಲ ಬೀಗ ಹಾಕಿದ್ದಾರೆ ಅಂತ ಕೂತ್ಕೋಬೇಕು ಅಂತಲ್ಲ ನಮ್ ಪ್ರೆಸ್ ಬರಬೇಕು ಯಾಕೆ ಬೀಗ ಅಂತ ಕೇಳಬೇಕು ಬೀಗ ಇಲ್ಲಿ ಎಕ್ಸೈಸ್ ಆಫೀಸ್ ಬೀಗ ಹಾಕ್ತಾರೆ ಹನ್ನೆರಡು ಗಂಟೆಗೆ ಒಬ್ಬ ಹಾಕ್ಬೇಕು ಜ್ವರಾಗಿ ಹಾಕಲ್ಲ ನೀವು ನೀವು ನೀವೊಬ್ರು ಹಾಕ್ತೀನಿ ನಾನು ನನ್ನ ಸೇರಿಸ್ಕೊಂಡು ಹೇಳ್ತೀನಿ ನೀವೆಲ್ರೂ ನಾವು ಕೆಟ್ಟವ್ರು ಅಂತ ಹೇಳ್ತಾ ಇಲ್ಲ ಸರ್ ಎಲ್ಲ ಒಂದ್ ಕಡೆ ನಮ್ದು ನಾವು ಕಲ್ಪ ಮುಚ್ಕೊಂತೀವಿ ಅದ್ ಮುಚ್ಚು ಬಿಡ್ಬೇಕು ನಾನು ಓಪನ್ ಆಗ್ಬೇಕು ನೀವು ಓಪನ್ ಆಗ್ಬೇಕು ಹಂಗಾದ್ರೆ ನಾವೇನಾದ್ರೂ ನೀವು ನಾವು ನಾವೇನೂ ಸೇರ್ಕೊಂಡು ಸಮಾಜಕ್ಕೆ ಏನಾದ್ರು ಮಾಡಕ್ ಪ್ರಯತ್ನ ಮಾಡಬಹುದು ಎಲ್ಲಾ ಆಫೀಸ್ಗಳು ನೋವಾಗುತ್ತೆ ನನಗೆ ಇವಾಗಲ್ಲಿ ಅಂಗನವಾಡಿ ವರ್ಕರ್ಸ್ ಇದ್ರು ಮಗ ಮಕ್ಕಳು ಇವೆಲ್ಲ ಬಂದಿದ್ರಿ ಅವ್ರಿಗೆಲ್ಲ ಹೇಳಿ ಬಂದೆ ಮಕ್ಕಳಲ್ಲಿ ಮೊಟ್ಟೆ ಸಣ್ಣ ಮೊಟ್ಟೆ ಅದನ್ನೂ ಕತ್ಕೊಂಡ್ಬಿಡ್ತಾರೆ ಅಲ್ಲೂ ಭ್ರಷ್ಟಾಚಾರ ಮೊಟ್ಟೆಯಲ್ಲೂ ಭ್ರಷ್ಟಾಚಾರ ಊಟದಲ್ಲೂ ಭ್ರಷ್ಟಾಚಾರ ಇದು ಆಗಬಾರ್ದು ನಾನು ಇವಾಗ ಎಲ್ಲಾ ಕಡೆ ಹಾಸ್ಟ್ಲು ಹೋಗ್ತಾ ಇದ್ದೀನಿ ಅಂಗನವಾಡಿ ಹಾಸ್ಟ್ಲು ಈ ಸೆಂಟರ್ಸು ನಮ್ಮ ಬ್ಯಾಕ್ವರ್ಡ್ ಕಮ್ಯುನಿಟಿ ಹಾಸ್ಟ್ಲು ಬಾಬಾ ಅಂಬೇಡ್ಕರ್ ಹಾಸ್ಟೆಲ್ ಎಲ್ಲ ಹೋಗ್ತಾ ಇದ್ದೀನಿ ಸರಿಯಾಗಿ ಫುಡ್ ಸಪ್ಲೈ ಆಗ್ತಾ ಇದೆಯಾ ಇಲ್ಲ ಅಂದ್ರೆ ಈ ಮಧ್ಯಾಹ್ನ ತಿಂದುಬಿಟ್ಟಾರೆ ವಾಡನಗಳು ಗಲೀಜು ಅದು ಇದು ನಾನು ಕಲಬುರ್ಗಿಗೆ ಹೋದಾಗ ಅಲ್ಲಿ ಬಾಬಾ ಅಂಬೇಡ್ಕರ್ ಹಾಸ್ಟೆಲ್ ಹೋದಾಗ ಅಲ್ಲಿ ಒಂದು ಪ್ರತಿಮೆ ಇಟ್ಟಿದ್ರು ನನಗೆ ಭಾರಿ ಖುಷಿ ಆಯಿತು ಆಮೇಲೆ ಅದೆಲ್ಲ ಏನ್ಮಾ ಸರ್ ಇಲ್ಲಾರು ಚಪ್ಪರಲ್ಲ ವೆರಿ ಗುಡ್ ಒಳ್ಳೇದಾಯ್ತಪ್ಪ ಅಂದೆ ಆಮೇಲೆ ಮೇಲೋದರೆ ಬಾಟ್ ಸಿಕ್ಬಿಟ್ಟು ಭಾರಿ ನೋವಾಯ್ತು ನನಗೆ ಮಕ್ಕಳು ಬಂದಿರೋ ಓದೋಕ್ಕೆ ಓದೋ ಕೆಲಸ ಮಾತ್ರ ಮಾಡಬೇಕು ವಾರ್ಡನ್ನು ಅದು ನೆಟ್ಟು ನೋಡ್ಕೋಬೇಕು ಯಾರ್ಯಾರೋ ಬಂದು ಹಾಸ್ಲಲ್ಲಿ ಇರೋಂಗಿಲ್ಲ ಬಡವ್ರ ಮಕ್ಕಳಿಗೆ ಹಾಟ್ ಕೊಟ್ಟಿರೋದು ನಾವು ಯಾವನ ಬಂದು ಹಾಸ್ಟೆಲಲ್ಲಿ ಮಜಾ ಮಾಡೋದು ಅವತ್ತು ಅರೆಸ್ಟ್ ಮಾಡಿಸ್ ಹೊಡಾಕಿದವ್ ನಾನು ಈ ತರ ಅನ್ಯಾಯ ಆಗ್ತಾ ಇದ್ದಾಗ ನಮ್ಮ ಫ್ರೆಂಡ್ಸ್ ಅವರು ಜನ ಸ್ವಲ್ಪ ಅನ್ಯಾಯಕ್ಕೆ ನೀವು ಎಚ್ಚೆತ್ಕೋಬೇಕು ಎಚ್ಚೆತ್ಕೊಂಡ್ರೆ ನಾವು ಬಡವರಿಗೆ ಏನೋ ಮಾಡಕ್ಕೆ ಸಹಾಯ ಆಗುತ್ತೆ ನೀವು ಸಪೋರ್ಟ್ ಮಾಡಿದ್ರೆ ನಾನು ಮಾಡ್ತೀನಿ ಕೇಸ್ ರಿಜಿಸ್ಟರ್ ಮಾಡ್ತೀನಿ ಸರ್ ಕೇಸ್ ರಿಜಿಸ್ಟರ್ ಮಾಡ್ತೀನಿ ಎಕ್ಸ್ಪ್ರೇಷನ್ ಕೇಳ್ತೀನಿ ಸರ್ ಹನ್ನೆರಡು ಗಂಟೆ ಮುಚ್ಚಿದಣ್ಣ ಏನ್ ಸಮಾಚಾರ ಎಲ್ಲೋಗಿದಣ ಅಂತ ವ್ಯಾಪಾರಕ್ಕೆ ಹೋಗಿದ್ಯಾ ಇಲ್ಲ ನೀನು ರಜಾ ಹಾಕಿದ ಒಬ್ಬರು ಆದ್ರೆ ಪರವಾಗಿಲ್ಲ ಎಂಟೈರ್ ಆಫೀಸ್ ಬಂದ್ ಹನ್ನೆರಡು ವರೆಗೆ ಹೇಳಿ ಸರ್ ಪ್ರಮುಖವಾಗಿ ರಾಜ್ಯಾದ್ಯಂತ ಎಲ್ಲೂ ಆಗಿಲ್ಲ ಐನೂರ ಇಪ್ಪತ್ಮೂರು ನಿಮ್ಮ ಇಲಾಖೆ ಕೇಸ್ ನಡೀತಾ ಇದೆ ಕೇಸ್ ಬಗ್ಗೆ ನೀವು ಕೇಳಂಗಿಲ್ಲ ಕೇಳಂಗಿಲ್ಲ ಅದು ಕೆಲವು ಸೀಕ್ರೆಟ್ ನಾವು ಬಿಡೋಂಗಿಲ್ಲ ನಿಮ್ಗೆ ಏನ್ ಮಾಡ್ತೀವಿ ನಾವು ಮಾಡ್ತೀವಿ ಅದು ನೀವು ಹೇಳಂಗಿಲ್ಲ ನಾವು ಬಿಡಂಗಿಲ್ಲ ಕೇಸ್ ಇದ್ದಾಗ ಕೇಳಂಗಿಲ್ಲ ಸರ್ ಮಾತ್ರ ಸರ್ ಎರಡು ಗಂಟೆಗೆ ಯಾವ ಆಫೀಸರ್ಸ್ ಬರಲ್ಲ ಸರ್ ಹನ್ನೊಂದು ಗಂಟೆವರೆಗೂ ಯಾವ ಆಫೀಸಲ್ಲಿ ಯಾರು ಇರಲ್ಲ ಯಾರ ಮೇಲೆ ದೂರ ದಾಖಲ ದಾಖಲಾಗಿದೆ ಅವ್ರು ರಾಜಾರಸ್ವಾಗಿ ಇನ್ನು ಕೆಲಸದಲ್ಲಿ ಕರ್ತವ್ಯ ಸರ್ ಏನಾಗಿದೆ ಅಂದ್ರೆ ನಾವು ಕೇಸ್ ರಿಜಿಸ್ಟರ್ ಮಾಡ ತಕ್ಷಣ ನಮಗೆ ಅರೆಸ್ಟ್ ಮಾಡಂಗಿಲ್ಲ ಎನ್ಕ್ವೈರಿ ಮಾಡ್ತೀವಿ ರಿಪೋರ್ಟ್ ಗೌರ್ಮೆಂಟ್ ಕಳಿಸ್ತೀವಿ ಹಂಗೇನ ಗೌರ್ಮೆಂಟ್ ಆಫೀಸರ್ಸ್ ಆದರೆ ಅವ್ರನ್ನ ನಮ್ಗೆ ಗೊತ್ತಿಲ್ಲದೇನೆ ರೈಡ್ ಮಾಡ್ತೀವಿ ಮನೆಗಳನ್ನ ರೈಡ್ ಮಾಡ್ತೀನಿ ಅರೆಸ್ಟ್ ಮಾಡಿಸಿ ಒಳಗಡೆ ಹಾಕ್ಸ್ತೀವಿ ಆ ರೈಡ್ ಮ ನನ್ನೆ ಒಬ್ಬರು ಅಲ್ಲಿ ನೋಡಿದಾರಲ್ಲ ಬೆಂಗಳೂರಲ್ಲಿ ಆ ಅಮ್ಮ ಮನೇಲಿದ್ದಾಳೆ ಮಗ ಬಂದು ಕೆಲಸ ಮಾಡ್ತಾನೆ ಅಮ್ಮನ ಕೆಲಸ ಆಫೀಸಲ್ಲಿ ಮಾಡ್ತಾನೆ ಬಂದ ಅವ್ನು ಅರೆಸ್ಟ್ ಮಾಡೋ ಹಾಕಿದ್ದೀನಿ ಅಂತ ಸಿದ್ಧ ಮಾಡಿದೀವಿ ನಾವು ಡೈರೆಕ್ಟ್ ಅರೆಸ್ಟ್ ಮಾಡೋಕ್ಕಾಗಲ್ಲ ಕಾನೂನು ಬದ್ಧವಾಗಿ ಅವ್ರಿಗೆ ನೋಡಿ ಹೋಗಿ ನಿಮ್ಮವರು ಇದು ಮಾಡಿದ್ದಾರೆ ಮುಚ್ಕೊಂಡು ಹನ್ನೆರಡು ವರೆಗೆ ಹೋಗಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡೋದಿಲ್ಲ ನಾನು ಕೇಸ್ ರಿಜಿಸ್ಟರ್ ಮಾಡ್ಕೊತೀನಿ ಹನ್ನೆರಡು ಗಂಟೆ ಎಲ್ಲಿ ಹೋಗಿದ್ರಪ್ಪ ಎಲ್ಲ ಫುಲ್ ಸ್ಟಾಫು ಮದ್ವೆ ಹೋಗಿದ್ರ ಯಾರು ನಿಮ್ಮ ಆಫೀಸ್ ಮದುವೆನ ಏನೋ ಹೋಗ್ಬೇಕಲ್ಲ ಏನೂ ಇಲ್ಲ ಅಟೆಡೆನ್ಸ್ ಫೋಟೋ ಹೊಡ್ಕೊಂಡು ಎಲ್ಲ ತಗೊಂಡಿದ್ವಿ ನಾನ್ನೂರು ಪ್ರಕಾರ ನಾವು ಆಕ್ಷನ್ ತೊಗೊತೀವಿ ಅವ್ರ ಮೇಲೆ ಓಕೆ ಸರ್ ತ್ಯಾಂಕ್ ಯು ಸರ್ ತ್ಯಾಂಕ್ ಯು ನನಗೆ ದಿನ ಮಾಹಿತಿ ಇರುತ್ತೆ ನಮ್ಮ ರೈತರು ಬಂದಿದ್ದಾರೆ ನಮ್ಮ ಜನ ಬಂದಿದ್ದಾರೆ ಏನೋ ಮಾಹಿತಿ ಸ್ವಲ್ಪ ನನ್ನ ಆಗಿ ಬರ್ತೀನಿ ಸ್ವಲ್ಪ ಮಾಹಿತಿ ಕೊಡಿರಿ ಸರ್ ಕೂತು ಮಾತಾಡೋಣ ಚೆನ್ನಾಗಿದೆ ಮೇಡಮ್ ಅವ್ರಿಗೆ ಅರ್ಜಿ ಕೊಟ್ಟು ಏಳು ತಿಂಗ್ಳು ಅಕ್ರಮ ಖಾತೆ ಮಾಡ್ಕೊಂಡಿದ್ದಾರೆ ನಮ್ಮ ಹೆಸರು ಖಾತೆ ಮಾಡಿದ್ರೆ ಏಳು ತಿಂಗ್ಳು ಆಗಿದೆ ಸರ್ ಅರ್ಜಿ ಕೊಟ್ಟು ಇದುವರೆಗೂ ನಮ್ಮ ಹೆಸರು ಖಾತೆ ಮಾಡಕ್ಕ ಡೇಟ್ ಕೊಟ್ಟಿದ್ದಾರೆ ಫಿಕ್ಸ್ ಮಾಡಿದಾರೆ ನೀನು ಎ ಸಿ ಡಿ ಸಿ ಆರ್ಡ್ರ್ ನೀನು ರಿ ಎನ್ಕ್ವೈರಿ ಮಾಡಬೇಡ ಹಂಗೆ ಆರ್ಡರ್ ಮಾಡ್ಬೋದು ಎ ಸಿ ಆರ್ಡರ್ ಕೊಡಿ ಎ ಸಿ ಆರ್ಡರ್ ಕೊಡೋಣ ನೀವು ಫೋನ್ ಅಲ್ಲಿ ಕೊಟ್ಟು ನಾನು ಏನು ಮಾಡಲಿ ಫೋನ್ ಹೊಡ್ಕೊಂಡು ಅದು ರಿಮ್ಯಾಂಡ್ ಮಾಡಿರ್ತಾರೆ ರೀಕನ್ಸಿಡರ್ ಮಾಡಿ ಅಂತ ಅವ್ರು ರೀಕನ್ಸಿಡರ್ ಮಾಡಿದ್ರೆ ಅವ್ರು ಮತ್ತೆ ಎನ್ಕ್ವೈರಿ ಮಾಡಬೇಕು

ಅವಾಗ ಹೋಗಿದ್ ಮಾಡಿದ್ರು ಇವಾಗ ಯಾರು ಎಂಕೋಚ್ ಮಾಡ್ತಾ ಇದ್ದೀನಿ ಜಮೀನಿಗೆ ಸ್ವಲ್ಪ ಸ್ವಲ್ಪ ದಿನ ಸ್ವಲ್ಪ 7 ಗ್ರಾಂಟ್ ಆಗಿದ್ ಮಾತ್ರ ಮಾಡ್ತಾ ಇದಾರಾ ಬೇರೆ ಗ್ರಾಂಟ್ ಆಗದರದು ಮಾಡ್ತಾ ಇದಾರಾ ಗ್ರಾಂಟ್ ಆಗಿದ್ ನನಗೆ ಆಗಿರೋದ್ರಲ್ಲಿ ನಿನ್ನ ಆಗಿದ್ರೆ ನಿನ್ನ ನಾವು ಮಕ್ಕಿಲ್ ಇದ್ದಾರೆ ಕೋರ್ಟ್ ಹೋಗಬೇಕು ನೀನು ಅದು ಗ್ರಾಂಟ್ ಆಗಿದ್ ನಿಮ ಒತ್ತುವರೆ ಸಂತ ಸಂತ ಫೈಟ್ ಆದ್ರೆ ನಾವು ಕೋರ್ಟ್ ಗಳು ನಾವು ಬರೋದಿಲ್ಲ ಕೋರ್ಟ್ ಇರುತ್ತೆ ಅದಕ್ಕೆ ಬರಬೇಕು ಗವರ್ನಮೆಂಟ್ ಜಮೀನಾರಾ ಮಾಡ್ತಾ ಇದ್ದಿರಾ ಕಂಪ್ಲೀಟ್ ಇದೆ

ಈ ಇವ್ರನ್ನ ಫೋಟೋ ಕೂಡ ನಾನು ನೋವಾಗುತ್ತೆ ಅದೇ ಅವ್ರ ಫೋಟೋ ಮಿಸ್ಯೂಸ್ ಮಾಡ್ತಾಳೆ ಇಂಗ್ಲಿ ಯಾರು ಅವ್ರು ನಮ್ಮವ್ರೆ ಯಾರು ಮಾಡಂಗಿಲ್ಲ ಇವ್ ಫೋಟೋ ಈ ದೇಶದ ಆಸ್ತಿ ಅವರು ನೀವು ಹೋರಾಟ ಸ್ವಂತ ಮಾಡಿ ಇದು ಮಾಡಬಾರ್ದು ತಪ್ಪಾಗುತ್ತೆ ಈ ದೇಶದ ಆಸ್ತಿ ಅದು ದುಡ್ಡು ಕೇಳ್ತಾರೆ ಸರ್ ಎಲ್ಲ ದುಡ್ಡು ಕೇಳಿ ಕಂಪ್ಲೇಂಟ್ ಕೊಡಿ ಆಕ್ಷನ್ ತಗೋತೀವಿ ನಾವು ಅರ್ಜಿ ಕೊಟ್ಟಿದ್ದೀನಿ ಸರ್ ಕಂಪ್ಲೇಂಟ್ ಕೇಳಿ ಸರ್ ಮೇಡಮ್ ಅವ್ರನ್ನೇ ಎಮ್ ಎಲ್ ಎ ಮುಂದೆ ಮಾತಾಡಿದೆ ಮಾತಾಡೋಣ ಸ್ವಲ್ಪ ಕೇಳೋಣ ಕೇಳಿ ಸರ್ ಇವತ್ತು ಬಂದಿರೋದು ಗೊತ್ತು ಸರ್ ಆಫೀಸ್ಗಳು ರೈಡ್ ಮಾಡಕ್ ಬಂದಿರೋದು ನಾನು ನಿಮ್ಮ ಪಬ್ಲಿಕ್ ಇವೆನ್ಸ್ ಒಂದ್ಸಲ ಬರ್ತೀನಿ ಕೋಲಾರಿಗೆ ಅವಾಗೆಲ್ಲ ಕೊಡಿ ನೀವೇ ನೀವೇ ಮಾಡಬೇಕು ಮಾಡ್ಬೇಕು ಆಮೇಲೆ ತಾಲೂಕ್ ತಾಲೂಕ್ ಮಾಡಕ್ ಮೂರ್ ಎಪ್ಪತ್ತಾರು ತಾಲೂಕ್ ಮನುಷ್ಯ ಅಲ್ ಡಿಸ್ಟ್ರಿಕ್ ಡಿಸ್ಟ್ರಿಕ್ ಮಾಡ್ತೇವೆ ಬನ್ನಿ ಬಂದಾಗ ನಿಮ್ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ ಇಲ್ಲಿ ಕಂಪ್ಲೇಂಟ್ ಕೊಟ್ರೆ ನಾವು ತಗೊಂತೀವಿ ಅಲ್ಲಿ ನೀವು ಬರ್ಬೇಕಾಗಿಲ್ಲ ಕೊಡ್ಬೋದು ಅಷ್ಟೇ ಸೆಕೆಂಡ್ ಕೊಟ್ಟು ಚಾರ್ಜ್ ಹೋಗ್ತಾರ ಮೂರು ವರ್ಷ ಆಯ್ತು ಸಮಾಜ ಬಾ ನೋಡ್ರಿ ನೀವು ಪ್ರಾಬ್ಲಮ್ ಏನಂದ್ರೆ ನಮ್ ಜನ ಪೊಲಿಟಿಷಿಯನ್ಸ್ ಕೊಟ್ಟ ಕೊಡ್ತೀವಿ ನಾನು ಪೊಲೀಟೀಷನ್ ಅಲ್ಲಪ್ಪ ನೀವ್ ಏನ್ ದಯವಿಟ್ಟು ರೈಟಿಂಗ್ ಅಲ್ಲಿ ಕೊಡಿ ನಾನು ತಗೋದೇ ಆಚಾರ ರೈಟಿಂಗ್ ಅಲ್ಲಿ ಕೊಡಿ ನಾನು ಅಲ್ಲರಿ ಕೊಡಿ ಕಂಪ್ಲೇಂಟ್ ಕೊಡಿ ನಾನು ಬಂದಿರೋದು ಪಬ್ಲಿಕ್ ರಿವೆನ್ಸ್ ಅಲ್ಲ ಅಲ್ಲ ನಿಮಗೆ ತೊಂದರೆ ಆಗ್ತದೆ ನೋಡಕ್ಕೆ ಬಂದಿದ್ದು ಪಬ್ಲಿಕ್ ಇವೆನ್ಸ್ ಎಲ್ಲ ಬಂದಿಲ್ಲ ನಾನು ಜನಗಳಿಗೆ ತೊಂದರೆ ಆಗುತ್ತಾ ಏನು ಅಂತ ವಿಚಾರ ಆಫೀಸ್ ಆಫೀಸ್ ನುಗ್ಗಕ್ಕೆ ನಿಮ್ಗೆ ನುಗ್ಗಿದ್ರೆ ಆಫೀಸ್ ಹೋಗಕ್ ಹುಷಾರಾಗ್ಬಿಟ್ಟರೆ ಹುಷಾರು ನೀವು ಅಲ್ಲಿ ಅಲ್ಲಿ ಬರ್ತೀನಿ ಇದೊಂದು ಆಲ್ರೆಡಿ ಆಗಿದೆ ನಮ್ಮ ಸ್ನೇಹಿತರು ಬಂದು ಹೋಗಿದ್ದಾರೆ ನಾನು ಬೇರೆ ಬೇರೆ ಡಿಸ್ಟಿಕ್ ಹೋಗ್ತಾ ಇದ್ದೀನಿ ಮೂರು ದಿವ್ಸ ಡಿಸ್ಟ್ರಿಕ್ ಅಲ್ಲೇ ಇರ್ತೀನಿ ಅವಾಗ ನಿಮ್ದೆಲ್ಲಾ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಸ್ವಲ್ಪ ತರ್ಕೊಳ್ಳಿ ಅಷ್ಟೊತ್ತಿಗೆ ಏನೋ ಪ್ರಾಬ್ಲಮ್ ಇದೆ ದಯವಿಟ್ಟು ಕಂಪ್ಲೇಂಟ್ ಕೊಡಿ ನಾವು ತಗೋತೀವಿ ಜೆನ್ಯೂನ್ ಕೇಸ್ ಕೊಡಿ ಸುಳ್ಳು ಕೇಸ್ ಕೊಟ್ಟರೆ ನಾನು ಜೈಲ್ ಕಳಿಸ್ತೀನಿ ಅನ್ಯಾಯ ಅನ್ಯಾಯದ್ರೆ ನಾನು ಇದ್ದೀನಿ ನಿಮ್ ಜೊತೆಗೆ ಸುಳ್ಳು ಕೇಸ್ ಕೊಟ್ರೆ ನಾನು ನಿಮ್ಮನ್ನ ಜೈಲು ಕಳಿಸ್ತೀನಿ ಆಮೇಲೆ ತಪ್ಪು ತಿಳ್ಕೊಬೇಡಿ